ಭಾವ ಬಾರ್ಸಿ ಭಾವ ಭಾವ ಹೀಗೆಲ್ಲ ಮಾಡುದಿಲ್ಲ ನಾನು ಭಾವ
ಯಾವ
ಬಾರ್ಸಕ್ಕಾಗಲ್ಲ ಬಾರ್ಸ್ಕೊಳ್ಳಿ ಬಾರ್ಸಿ
ನಿಧಾನ ಹೋಗುದು, ಹುಲಿ ಅರ್ಧ ಅರ್ಧ ಹೋಗುದು, ಸತ್ತವನೇ ಅದಲ್ವಾ?
ಹೋಗುವ ತಾಳ್ಮೆಯಿಂದ
ರಾಜ ಟಿವಿ ರಾಜಗತ್ತು ಯಾವ್ದ ನೋಡ.
ರಾಜಟ್ಟಿ ರಾಜಗತ್ತು ರಾಜಗತ್ತು. ಈಗ ಒಂದು ಹದಕ್ಕೆ ಒಂದು ಇಷ್ಟೊತ್ತರಿಗೆ ಹದ ಎಲ್ಲ ತಪ್ಪು ಹಿತ್ ಕಾಯ್ತಾ ಇದ್ದೀನಿ ನಾನು. ಇದು ಒಂದು ಹದ, ನಾವು ಹದ
ನೀ ಹದ ಹಾಕ್ತಾ ಇರು, ನೀ ಹದ ತಪ್ಪಿದ್ ಗೊತ್ತಾಗುದಿಲ್ಲ ನಿನಗೆ, ಮತ್ತೊಬ್ರು ಹದ ಮಾತ್ರ ಗೊತ್ತಾಗುದು ನಿನಗೆ.
ನಾವು ಎಷ್ಟೊತ್ತು ಇಲ್ಲ ಮರೆಯ, ನಮ್ಮ ತಪ್ಪು ಇನ್ನೊಬ್ರಿಗೂ ತಪ್ಪಾಗುದು ಆಗಬಾರ್ದು ಗೊತ್ತಾ ನಿಮಗೆ?
ನೋಡುವ,
ಇಷ್ಟೇ ಅದು ಮತ್ತೆ ಹೋಗ್ತಾ ಇದೆ.
ನೋಡುವ. ಏ ನೀನ್ ರಕ್ಕಸ್ರು, ನೀನು ರಾಜಕುಮಾರ್ನೋ?
ಆ ರಾಜ್ಕುಮಾರ್ ನಗೆಡುದೇ ಅಲ್ದವ.
ಹಾಗಲ್ಲ, ರಾಜಕುಮಾರ ನಗಾಡ್ಬೇಕು. ಯಾವುದು? ತಿಳಿ ನಗು.
ನಗುವಲ್ಲಿ ಹಲವು ಬಗೆ ಉಂಟು.
ಹಾ, ತಿಳಿ ನಗು ಹೇಗೆ?
ತಿಳಿ ನಗು,
ಅದು ಕಳ್ಳರು ಅವನೇ, ಅದು ಕಳ್ಳರ ನಗು.
ಕಡಿಮೆ ತಿಳಿ ನಗು ಯಾವ್ದೇ
ಪಾಪ. ಹಾ ಹಾ ಅದು ಅದು ಹುಚ್ಚು ಹೋದಾಗ ಆಯ್ತಾ?
ಯಾವ್ದಾದ್ರು ಹೇಳ್ಬಾರ. ನೀ ತಿಳಿ ನಗು ಬೇಡ, ಯಾವ ನಗು ಬೇಡ.
ಒಂದಲ್ಲೂ ಇಲ್ಲಿ ಅಂತ
ಬಿಡೋಣ.
ಸತ್ತವನೆ ಯಾವಳ ಅದು?
ಹೌದಾ?
ಎಂತದ್ದು ನಾನು ಹೆದರ್ಬಿಟ್ನಲ್ಲ.
ಅವಳಲ್ಲ, ಹೌದು, ಎದುರು ಬೇಡ, ನಾನಿದ್ದೀನಿ.
ಇವ್ರ ಬಿಡು ಮಿತ್ರ, ಮೆಚ್ಚಿದ್ದೇನೆ.
ನಾನು ಚಿಕ್ಕದಾರ
ಹಾಗಂತ ನೀನು ಅಲ್ಲಿಯವರಿಗೆ ಆದಷ್ಟು ಬೇಗ ಹೋಗ್ಬೇಕು.
ಹೋಗ್ಬೇಕು.
ಹೋಗಿ ಈ ಕೆಲಸವನ್ನ ತಿಳಿದು ಬಂದೆ ಅಂತಾದ್ರೆ ನಿನಗೆ ಎಷ್ಟು ಬೇಕು, ಏನ್ ಬೇಕು, ಯಾವಾಗ ಬೇಕು?
ಎಂತ ಇವತ್ತಿಗೆ ಇವತ್ತ ಕೊಡ್ತೀನಿ
ಎಂತದ್ದು ಮುಷ್ಟಿ ಮುಷ್ಟಿ ಕೊಡ್ತೇನಾ, ಎಣಿಸುವುದಿಲ್ಲ ಅಂತ. ಒಂದ್ ಕೆಲಸ ಮಾಡು, ನೀನು ಒಂದೇ ನೇರ ನೀನೇ ಕೈ ಹಾಕು, ನಿನ್ಗೆ ಎಷ್ಟು ಬೇಕು ಅಷ್ಟು ತಗೋ, ಅದು ಕೆಲಸ ಮಾತ್ರ ಆಗ್ಬೇಕು.
ಎಣಿಸಿದ. ಅಯ್ಯೋ, ಹೇಳ್ರೆ ಮುಗೀತು ಮತ್ತೆ. ಆಯ್ತು,
ಹೋಗುವ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಈಗ ನಾವು ಯಾರು ಬಾಗುಂದ್ರೆ
ಯಾರು ನೀನು?
ಮಹಿಷ್ಮತಿ ಅಧಿಕಾರಿ ಬಾಹುಬಲಿ.
ಬಾಹುಬಲಿ, ಮಹೇಂದ್ರ ಬಾಹುಬಲಿ, ಅಮರೇಂದ್ರ ಬಾಹುಬಲಿ.
ನಾನು ಮಹೇಂದ್ರ ಬಾಹುಬಲಿ. ಯಾವುದೋ ಒಂದಿಗೆ ಬಾಹುಬಲಿ
ಒಂದೇ ಎರಡು.
ಎರಡು ಆಗಿದೆ ಈಗ.
ಹೌದಾ?
ಇದೀಗ ಮೂರನೇ ನಂದೇ ಈಗ.
ಹೌದು.
ಇಷ್ಟುವರೆಗೆ ಯಾರು ಮಾಡಲ್ಲ, ಎರಡು ಮಾತ್ರ ಮಾಡಿದ್ದೆ. ಈಗ ಮೂರನೇ ನಾನೇ ಮಾಡೋದೀಗ.
ಹಾ
ಹೇಗಾಗ್ತೋ ಹೇಗೆ ಬಿಡುತ್ತೋ ಗೊತ್ತಿಲ್ಲ. ಆಗ ಹೋಗ್ಬೇಕಲ್ಲ, ಬಾಹುಬಲಿ ಹೋಗುವಾಗ ಹೀಗೆ ಹೋಗ್ಲಿಕ್ಕಾಗ್ತದೆ.
ಹಾ ಹಾ. ಜಾಪು ಜಾಪು
ಜಾಪು ಜರಿ ಟಿವಿ
ವೀರೇಶ್.
ಬೇರಿ ಶಂಕ ನಗಾರಿ.
ಹಾ, ಬೇರೆ ಸಂಖ್ಯೆ ನಗಾರಿ ಮೇಲೆ ಹಾಕುದು ನಾವು. ಯಾವುದೇ ಹೊತ್ತ ಹಿಂದಕ್ಕಿಲ್ಲ ಕಡೆಗೆ ಹೋಗ್ತೇವೆ. ಈಗ ಹೋಗುವಾಗ ಶಬ್ದ ಆಗಲಿ, ಶಬ್ದ ರೂಢವಾಗಿ ಹೋಗ್ಬೇಕು. ಎಲ್ಲ ಹಿಂದೆ ಮುಂದೆಲ್ಲ ಸರಿ ಮಾಡ್ಕೊಳ್ಳಿ. ಎಂತ ಶಬ್ದ ಇತ್ತು ಹೋಯ್ತಲ್ಲ, ಎಂತ ಶಬ್ದ ಅಡಿಗೆ ಹೋಯ್ತಲ್ಲ, ಎಂತ ಆಯ್ತು? ಓಯ್ ಅಣ್ಣ, ಓಯ್, ಎಲ್ಲ ಬಂದೆಲ್ಲ ಸಮಸ್ಯೆ ಎಲ್ಲ ಬಗೆಹರಿಸಿ ಆಯ್ತು. ಇನ್ನೆಂತ ಸಮಸ್ಯೆ ಇಲ್ಲ, ನೀವು ಸಮಸ್ಯೆ ಮಾಡ್ಕೊಳ್ಬೇಡಿ. ನಿಮ್ಮ ಸಮಸ್ಯೆ ನೀವೇ ಮತ್ತೆ ಆಧಾರ, ನಾವಲ್ಲ. ನಿಮ್ಗೇನು ಸಮಸ್ಯೆ ನನ್ನ ಹತ್ರ ಹೇಳಿ, ನಾನು ತೀರ್ಮಾನ ಮಾಡ್ತೇನೆ. ಕಷ್ಟ ಸುಖ ಇದ್ರೆ ಬೆಳಿಗ್ಗೆ ಮಾತಾಡಿ. ನಿಮ್ಗೆ ಕೊಡುದು ನಾವು ಯಾವತ್ತೂ ಕೊಡ್ತೇವೆ. ಆಡುದು ಮಾತಿಗೆ ಏನು ತೊಂದರೆ ಇಲ್ಲ ನಾವು. ಎಂತ ಅಣ್ಣ, ಹೋಯ್, ಎಲ್ಲ ವ್ಯವಸ್ಥೆ ಬರ್ತದೆ, ತೊಂದರೆ ಇಲ್ಲ. ನಾನು ಅಣ್ಣನ ಮಾತಾಡ್ಸಾಳ ಬರೋಬರಿ ಮಾತಾಡ್ತೀನಿ ಹತ್ರ. ನಾನು ಹೋಗ್ತಾ ಇದ್ನಲ್ಲ ಈಗ ಇನ್ನು ಮೇಲಲ್ಲ ಮಹಿಷ್ಮತಿ ಅಧಿಕಾರಿ ನಾನು, ಬಾಹುಬಲಿ. ಹಾ, ಇಷ್ಟೆಲ್ಲ ಹೊತ್ಕೊಂಡು ನಾನು ಅಲ್ಲಿಂದ ಇಲ್ಲಿ ಬಂದ್ಕೊಂಡು ಇಷ್ಟು ಹೊತ್ಕೊಂಡು ಅಂತ ಬರ್ರೆ. ಆ ಕಷ್ಟದ ಬಂದೆಲ್ಲ ಎಂತೆಲ್ಲ ಬಾರಿಸ್ಕಲ್ಲ. ಹೌದಾ? ಪಪ್ಪತ್ತಿ 3 ಚಕ್ರದಾಗ ಬಂದದ್ದು ನಾನು, 2 ಚಕ್ರ ಸಿಕ್ಕಲೆ. ಖಾಲಿಯ ಖಾಲಿ ಸುಮ್ಮನೆ ಬಿಟ್ಟು ಖಾಲಿ ಬರ್ತೀನಿ. ಬಾವ ಬಾವ ಬಾರ್ಸಿ ಬಾವ ಬಾವ ಹಿಂಗೆಲ್ಲ ಮಾಡುದಿಲ್ಲ ನಾನು. ಬಾವ
ಯಾವ ಭಾಷೆ?
ಬಾರ್ಸಕ್ಕಾಗಲ್ಲ, ಬಾರ್ಸ್ಕೊಂಡು ಬಾರ್ಸಿ ಬಾಮ್ದ ಬಂದ ಹಿಂಗೆಲ್ಲ ರಾಜ್ಕುಮಾರ್ ಅಲ್ಲ, ಗಾಂಭೀರ್ಯ.
ರಾಜ್ಕುಮಾರ್, ರಾಜ್ಕುಮಾರ್, ಗೊತ್ತು ಗಾಂಭೀರ್ಯ. ಹಾ ಹಾ. ತೈತ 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 ತೈತ
ಎಂತ ಹಾಳಿ ಕೊಟ್ಟ ಬಾರ್ದಂಗೆ ಶಬ್ದವೇ ಬೇಡ.
ತೈತ ತೈತ ತೈತ.
ಶೆಟ್ಟರ್ ಮಾರ್ರೆ, ಎಂತ ತಿಂಡಿ ಬಾರ ನಗಲಿ ಬೇಡ, ನಿಮ್ಮ ಶಬ್ದ ಬೇಡ, ನಗಲಿ ಬೇಡ. ನನ್ನ ಪಾಡಿ ನಾನು ಹೋಗ್ತೆ. ಬಂದ ನಾಳೆ ಸಿಕ್ಕು.
ಹಾ ಹಾ.
ಬಾಯ್, ಹೆಚ್ಚು ಬಾರಿಸ್ಬೇಡಿ. ಬಾಯ್, ಆಯ್ತಲ್ಲ, ಒಳಗಡೆ.